Hi friends, welcome to my channel. Friends, ಇವತ್ತೊಂದು ಸಿಂಪಲ್ ಡಿಸೈನ್ನ ತೋರಿಸ್ತಿದ್ದೀನಿ ನೋಡಿ. ಲೈನಿಂಗ್ನ ಅಟ್ಯಾಚ್ ಮಾಡಿ ಈ ರೀತಿ ಬ್ಯಾಕ್ ಪಾರ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಯಾವ ರೀತಿ ನೆಕ್ನ ಕಟ್ ಮಾಡ್ತೀನಿ ನೋಡಿ. ನೋಡಿ, ಬ್ಲೌಸ್ನ ಈ ರೀತಿ ಇಟ್ಟು ಮಾರ್ಕ್ ಮಾಡ್ಕೊತಿದ್ದೀನಿ. ಅಳತೆ ಬ್ಲೌಸ್ನ ಈ ರೀತಿ ಇಟ್ಟು ನೆಕ್ನ ಮಾರ್ಕ್ ಮಾಡ್ಕೊತಿದ್ದೀನಿ ನೋಡಿ. ಬ್ಲೌಸ್ ಲೆಂತು ಹದಿನೈದಿದೆ, ಡೀಪ್ನ ನಾನು ಹನ್ನೊಂದು ಇಟ್ಕೋತಿದ್ದೀನಿ. ಇದು ಎರಡು ಇಂಚು. ಯಾವ ರೀತಿ ನಾನು ಕಟ್ ಮಾಡ್ತೀನಿ ಅಂತ ನೋಡಿ. ಇದು ಎರಡೂವರೆ ಇಂಚು, ಇದು ಅಷ್ಟೇ ನೆಕ್ಕು ಎರಡೂವರೆ ಇಂಚು. ಇಲ್ಲಿ ನೋಡಿ, ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ಈ ರೀತಿ ಒಂದು ಶೇಪ್ನ ಕೊಟ್ಕೊಂಡೆ ನೋಡಿ. ಈ ರೀತಿ ಇಟ್ಟು ಬರೆದು ನೋಡಿ, ಈ ರೀತಿ ಶೇಪ್ನ ಕೊಟ್ಕೊಂಡೆ ನೋಡಿ. ಹನ್ನೊಂದು ಇಂಚಿದೆ ಡೀಪು, ಇದು ಎರಡು ಇಂಚಿದೆ, ಇದು ಒಂಬತ್ತು ಇಂಚಿದೆ, ಇದು ಎರಡೂವರೆ. ಇವಾಗ ನೆಕ್ನ ಕಟ್ ಮಾಡ್ತಿದ್ದೀನಿ. ನಾನು ಯಾವ ರೀತಿ ಮಾರ್ಕ್ ಮಾಡಿದ್ದೀನಿ ಆ ರೀತಿ ನೀಟಾಗಿ ಕಟ್ ಮಾಡಿಕೊಂಡೆ ನೋಡಿ. ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ಇದನ್ನು ಸ್ಟಿಚ್ ಮಾಡ್ಕೋತೀನಿ ಸುತ್ತ. ಫ್ರೆಂಡ್ಸ್, ನಾನು ಕ್ಯಾನ್ವಾಸ್ ಕೊಟ್ಟು ಸುಧಾ ರೆಡಿ ಮಾಡ್ತೀನಿ. ನೆಕ್ ಡಿಸೈನ್ ಇದ್ದರೆ ಕ್ಯಾನ್ವಾಸಲ್ಲೂ ಸುಧಾ ರೆಡಿ ಮಾಡಿ ಸ್ಟಿಚ್ ಮಾಡ್ತೀನಿ. ಇವತ್ತು ಕ್ಯಾನ್ವಾಸ್ ಇಲ್ಲದೇ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಕ್ಯಾನ್ವಾಸ್ ಇಲ್ಲದೆ ಸ್ಟಿಚ್ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ನೆಕ್ ಡಿಸೈನ್ಸ್ ಎಲ್ಲ. ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡ್ತೀನಿ ಅಂದರೆ ತುಂಬ ಕೆಲಸ ಹಿಡಿಯುತ್ತೆ. ಒಂದೊಂದು ಸಲ ಕ್ಯಾನ್ವಾಸ್ನೆಲ್ಲ ಕಟ್ ಮಾಡಿಕೊಂಡು ಅದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡಿ ಅದನ್ನು ಐರನ್ ಮಾಡಿ ಸ್ಟಿಚ್ ಮಾಡಬೇಕು. ಅದಕ್ಕೋಸ್ಕರ ಈಸಿಯಾಗಿ ಈ ರೀತಿಯೂ ಸ್ಟಿಚ್ ಮಾಡ್ಬೋದು ಅನ್ನೋದನ್ನು ನಿಮಗೆ ತೋರಿಸ್ತಿದ್ದೀನಿ. ಯಾವುದೇ ಥರದ ಡಿಸೈನ್ ಆದರೂ ಈ ರೀತಿಯೂ ಒಂದು ಸಲ ಸ್ಟಿಚ್ ಮಾಡ್ಬೋದು. ಕ್ಯಾನ್ವಾಸ್ ಹಾಕ್ಕೊಂಡು ಸ್ಟಿಚ್ ಮಾಡಬೇಕು ಅಂತ ಏನಿಲ್ಲ. ಲೈನಿಂಗ್ನ ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ನೆಕ್ನ ಕಟ್ ಮಾಡಿಕೊಂಡು ಲೈನಿಂಗ್ನ ಇಟ್ಟು ಸ್ಟಿಚ್ ಮಾಡ್ಬೋದು ನೋಡಿ. ಇವಾಗ ಇದಕ್ಕೆ ಸ್ವಲ್ಪ ಲೈನಿಂಗ್ನ ತಗೋತಿದ್ದೀನಿ ನೋಡಿ. ಈ ರೀತಿ ಲೈನಿಂಗ್ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ ಎಷ್ಟು ಲೆಂತ್ ಇದೆ ಅದಕ್ಕಿಂತ ಒಂದು ಇಂಚು ಒಂದೂವರೆ ಇಂಚು ದೊಡ್ಡದು, ಮತ್ತು ವಿಡ್ತ್ ಎಷ್ಟಿದೆ ಅದಕ್ಕಿಂತ ಒಂದು ಆ ಕಡೆ ಈ ಕಡೆ ಒಂದು ಒಂದು ಇಂಚು ಎರಡು ಇಂಚು ದೊಡ್ಡದು, ವಿಡ್ತು ಲೆಂತು ಎರಡನ್ನೂ ಇಟ್ಕೊಂಡು ಈ ರೀತಿ ಒಂದು ಪೀಸ್ ಲೈನಿಂಗ್ನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ರೀತಿ ಇದನ್ನು ಉಲ್ಟಾ ಇಟ್ಟು ಈ ರೀತಿ ಗುಂಡು ಪಿನ್ನ ಹಾಕ್ಕೊಂಡು ಎರಡು ಸೈಡು ಒಂದೊಂದು ಇಂಚು ಬಿಟ್ಟು ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಗುಂಡು ಪಿನ್ನ ಹಾಕ್ಕೊಂಡು ನೆಕ್ನ ನಾನು ಯಾವ ರೀತಿ ಕಟ್ ಮಾಡಿದ್ದೀನಿ ಆ ರೀತಿ ನೀಟಾಗಿ ಸ್ಟಿಚ್ ಮಾಡ್ತೀನಿ. ಈ ರೀತಿ ಒಂದು ಸಲ ನೀಟಾಗಿಟ್ಟು ಗುಂಡು ಪಿನ್ನ ಹಾಕಿ ನೆಕ್ಕನ್ನ ಯಾವ ರೀತಿ ಕಟ್ ಮಾಡಿದ್ದೀನಿ ಆ ರೀತಿ ಸ್ಟಿಚ್ನ ಹಾಕೋತಿದ್ದೀನಿ ನೋಡಿ. ಮತ್ತು ಒಂದು ಕಾಲು ಇಂಚು ಬಟ್ಟೆನ ಬಿಟ್ಟು ಸ್ಟಿಚ್ ಹಾಕೋತಿದ್ದೀನಿ. ಒಂದು ಕಾಲು ಇಂಚು ಬಟ್ಟೆನ ಬಿಟ್ಟು ಸ್ಟಿಚ್ ಹಾಕೋತಿದ್ದೀನಿ. ಯಾಕೆಂದರೆ ಕಟ್ ಮಾಡಿ ಉಲ್ಟಾಯಿಸಿದಾಗ ಸ್ವಲ್ಪ ಬಟ್ಟೆ ಇರಬೇಕು, ಇಲ್ಲ ಅಂದರೆ ಈಜೋಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಕಾಲು ಇಂಚು ಬಟ್ಟೆನ ಬಿಟ್ಟು ಸ್ಟಿಚ್ ಮಾಡ್ಕೋತಿದ್ದೀನಿ. ನೋಡಿ, ಇವಾಗ ನಾನು ಯಾವ ರೀತಿ ಇಟ್ಕೊಂಡಿದ್ದೆ ಅದನ್ನು ಉಲ್ಟಾ ಇಟ್ಟು ಒಂದು ಸಲ ನೋಡಿಕೊಂಡೆ ಕರೆಕ್ಟಾಗಿದೆಯಾ ಅಂತ. ಇವಾಗ ನೋಡಿ, ನಾನು ಕಾಲು ಇಂಚು ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಬಿಟ್ಟು ಕಟ್ ಮಾಡ್ಕೋತಿದ್ದೀನಿ. ನೀಟಾಗಿ ಈ ರೀತಿ ಎಲ್ಲ ಒಂದು ಕಾಲು ಇಂಚು ಬಟ್ಟೆನ ಬಿಟ್ಟು ಕಟ್ ಮಾಡಿಕೊಂಡು ಈ ರೀತಿ ಚುಟ್ಕನ ಹೊಡ್ಕೋತೀನಿ. ನೀಟಾಗಿ ನಾನು ಸ್ಟಿಚ್ ಮಾಡಿರೋ ಹೊಲಿಗೆ ಮೇಲೆ ಚುಟ್ಕ ಬೀಳಬಾರ್ದು. ನೋಡಿ, ಈ ರೀತಿ ಇದನ್ನು ನೀಟಾಗಿ ಉಲ್ಟಾಯಿಸ್ಕೋತೀನಿ. ನೀಟಾಗಿ ನಿಧಾನವಾಗಿ ಉಲ್ಟಾಯಿಸ್ಕೊಂಡು ಲೈನಿಂಗ್ನೆಲ್ಲ ಒಳಗಡೆ ಮಾಡಿ ಐರನ್ ಮಾಡ್ಕೋಬೇಕು. ಐರನ್ ಮಾಡಿಕೊಂಡ್ರೆ ಯಾವುದೇ ಡಿಸೈನ್ ಆದರೂ ಚೆನ್ನಾಗಿ ಬರುತ್ತೆ. ಯಾವುದೇ ಡಿಸೈನು ಯಾವುದೇ ಶೇಪ್ ಬರಬೇಕು ಅಂದರೂ ಸುಧಾ ಬಟ್ಟೆನ ಐರನ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಲೈನಿಂಗ್ನೆಲ್ಲ ನೀಟಾಗಿ ಸರಿ ಮಾಡಿ ನೋಡಿ, ಈ ರೀತಿ ಐರನ್ ಮಾಡಿಕೊಂಡೆ. ನೋಡಿ, ತುದಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈ ರೀತಿ ಇದನ್ನು ಐರನ್ ಮಾಡಿಕೊಂಡೆ. ನೋಡಿ, ಅದನ್ನು ಸುಧಾ ಫೋಲ್ಡ್ ಮಾಡಿ ಐರನ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನಾನು ಫೋಲ್ಡ್ ಮಾಡಿದ್ದೀನಲ್ಲ, ಅಲ್ಲಿಗೆ ಒಂದೊಂದು ಸ್ಟಿಚ್ ಹಾಕೋತಿದ್ದೀನಿ. ಲೈನಿಂಗ್ನು ಸುಧಾ ಒಂದು ಸ್ವಲ್ಪ ಸ್ವಲ್ಪ ಫೋಲ್ಡ್ ಮಾಡಿ ಐರನ್ ಮಾಡ್ಕೊಂಡಿದ್ದೀನಿ. ನೋಡಿ, ಅಲ್ಲಿಗೂ ಸುಧಾ ಒಂದೊಂದು ಸ್ಟಿಚ್ ಹಾಕೋತಿದ್ದೀನಿ. ಒಂದು ಕಾಲು ಇಂಚು ಫೋಲ್ಡ್ ಮಾಡಿ ಅದನ್ನು ಸುಧಾ ಐರನ್ ಮಾಡ್ಕೊಂಡಿದ್ದೆ. ಅದಕ್ಕೂ ಸುಧಾ ಒಂದೊಂದು ಸ್ಟಿಚ್ ಹಾಕ್ಕೊಂಡೆ. ನೋಡಿ, ಈ ರೀತಿ ಬಂದಿದೆ. ಅದನ್ನು ನಾನು ಎಮ್ಮಿಂಗ್ ಮಾಡ್ಕೋತೀನಿ ಆಮೇಲೆ. ನೋಡಿ, ಈ ರೀತಿ ದಾರನ ರೆಡಿ ಮಾಡಿದ್ದೀನಿ. ನೋಡಿ, ಈ ರೀತಿ ಬೇಕಾದರೆ ಸಿಂಗಲ್ ಒಂದು ಲೈನಲ್ಲಿ ಸುಧಾ ಕೊಟ್ಕೋಬೋದು, ಇಲ್ಲ ಈ ರೀತಿ ಬೇಕಾದರೂ ಕೊಡ್ಬೋದು. ನಾನು ಈ ರೀತಿ ಲೈನಲ್ಲಿ ಕೊಡಲ್ಲ, ಕೊಂಡಿ ರೀತಿ ಕೊಡ್ತೀನಿ.
ನೋಡಿ, ಈ ರೀತಿ ಕೊಂಡಿ ರೀತಿ ಮಾಡಿ ಕೊಡ್ತೀನಿ ಎರಡು ಸೈಡು ನೀಟಾಗಿ. ಇವಾಗ ಅಲ್ಲಿಟ್ಟು ನಾನು ಟಾಕ್ನ ಹಾಕೋತೀನಿ. ನೀಟಾಗಿ ಟಾಕ್ ಹಾಕಿ ಸ್ಟಿಚ್ ಮಾಡ್ಕೋಬೇಕು, ಇಲ್ಲಾಂದರೆ ಬ್ಲೌಸ್ ಹಾಕೊಂಡಾಗ ಬಿಟ್ಟೋಗ್ಬಿಡುತ್ತೆ. ಹೊಸ್ದಾಗಿ ಕಲಿತಿರೋರಿಗೆ ಕ್ಯಾನ್ವಾಸ್ ಕೊಟ್ಟು ಕ್ಯಾನ್ವಾಸ್ನ ಇಷ್ಟಿಷ್ಟು ಇಂಚು ಅಂತ ಕಟ್ ಮಾಡಿ ನೆಕ್ನ ರೆಡಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಈ ರೀತಿ ಬೇಕಾದರೆ ನಾವು ಸ್ಟಿಚ್ ಮಾಡ್ಕೋಬೋದು, ಈಸಿ. ಮತ್ತು ಕಾಟನ್ ಬ್ಲೌಸ್ ಪೀಸೆಲ್ಲ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಸಿಂಥೆಟಿಕ್ಕು ಆ ಥರದ್ದೆಲ್ಲ ಆದರೆ ಸ್ವಲ್ಪ ನೆಕ್ಗಳು ಫಿನಿಶಿಂಗ್ ಚೆನ್ನಾಗಿ ಬರೋದು ಕಷ್ಟ, ಕ್ಯಾನ್ವಾಸಲ್ಲೇ ರೆಡಿ ಮಾಡಬೇಕು. ಮತ್ತು ಕಾಟನ್ ಸೀರೆ, ಕಾಟನ್ ಬ್ಲೌಸ್ ಪೀಸ್ ಈ ಥರದ್ದಾದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಬಂತು. ಇವಾಗ ನಾನು ಇದಕ್ಕೆ ದಾರಾನ ರೆಡಿ ಮಾಡಿದ್ದೀನಿ. ನಾನು ಒಂದು ದಾರಾನ ರೆಡಿ ಮಾಡಿಟ್ಕೊಂಡಿದ್ದೀನಿ, ಇನ್ನೊಂದನ್ನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ರೆಡಿ ಮಾಡಿದ್ದೀನಿ ಒಂದನ್ನು. ಇದು ನೋಡಿ, ಎರಡು ಸೈಡು ನೋಡಿ ಐದು ಇಂಚು ಐದು ಇಂಚು ನಾನು ಬಟ್ಟೆನ ತಗೊಂಡಿದ್ದೀನಿ. ಈ ರೀತಿ ಫೋಲ್ಡ್ ಮಾಡ್ಕೋಬಾರ್ದು. ನೋಡಿ, ಈ ರೀತಿ ಕ್ರಾಸಾಗಿ ಫೋಲ್ಡ್ ಮಾಡ್ಕೋಬೇಕು. ಕ್ರಾಸಾಗಿ ಫೋಲ್ಡ್ ಮಾಡಿಕೊಂಡು ನೋಡಿ ನರಿಗೆನ ಕೊಟ್ಟು ಸ್ವಲ್ಪ ಸೀರೆ ಬಟ್ಟೆನ ರೆಡಿ ಮಾಡಿದ್ದೀನಿ. ಇವಾಗ ಅದನ್ನು ಅದ್ರ ಮೇಲಿಟ್ಟು ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಮಾಡಿಕೊಂಡು ಇವಾಗ ದಾರಾನ ರೆಡಿ ಮಾಡಿದ್ದೀನಿ, ಅದಕ್ಕೆ ಈ ರೀತಿ ಕೊಟ್ಕೋತೀನಿ. ನಾನು ಆಲ್ರೆಡಿ ಒಂದನ್ನು ರೆಡಿ ಮಾಡಿದ್ದೀನಿ, ನಿಮಗೆ ತೋರ್ಸೋಕೆ ಸಲುವಾಗಿ ಇನ್ನೊಂದನ್ನು ಇವಾಗ ಸ್ಟಿಚ್ ಮಾಡ್ತಿದ್ದೀನಿ. ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ವಿಡಿಯೋಸ್ ಮಾಡಾಕ್ತೀನಿ. ನೋಡಿ, ಈ ರೀತಿ ಬಂತು. ನೀಟಾಗಿ ಟಾಕ್ನ ಹಾಕ್ಕೊಂಡು, ಯಾವುದೇ ಆಗಲಿ ನೀಟಾಗಿ ಟಾಕ್ನ ಹಾಕ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಬಿಟ್ಟೋಗಲ್ಲ. ಟಾಕ್ ಹಾಕ್ತೀನಿ ಸ್ಟಿಚ್ ಮಾಡಿದ್ರೆ ಬೇಗ ಬಿಟ್ಟೋಗ್ಬಿಡುತ್ತೆ. ನೋಡಿ, ಈ ರೀತಿ ಬಂದಿದೆ. ನೋಡಿ, ಇವಾಗ ನಾನು ದಾರಾನ ಕೊಟ್ಕೋತಿದ್ದೀನಿ. ನಾನು ಮೂರು ಇಂಚಿಗೆ ಕೊಡ್ತಿದ್ದೀನಿ. ನೋಡಿ, ನಾನು ಒಳಗಡೆ ಲೈನಿಂಗ್ನ ಕೊಟ್ಟಿದ್ನಲ್ಲ, ಅದಕ್ಕೆ ನಾನು ದಾರಾನ ಅಟ್ಯಾಚ್ ಮಾಡ್ತಿದ್ದೀನಿ. ಒಳಗಡೆ ಫೋಲ್ಡ್ ಮಾಡಿರುವಂಥ ಲೈನಿಂಗ್ಗೆ ನಾನು ದಾರಾನ ಅಟ್ಯಾಚ್ ಮಾಡ್ತಿದ್ದೀನಿ. ನಾನು ಎಲ್ಲೂ ಸುಧಾ ಮೇಲ್ಗಡೆ ಹೊಲಿಗೆನ ಹಾಕಿಲ್ಲ. ಮೇಲೆ ನಾನು ನೆಕ್ಕಿಗೆ ಹೊಲಿಗೆನ ಹಾಕಿಲ್ಲ.
ಬೇಕು ಅಂದರೆ ಬೇಕಾದ್ರೆ ನಾವು ಡಬಲ್ ಸ್ಟಿಚ್ ಹಾಕೋಬೋದು. ನಾನು ಬೇಡ ಅಂತ ನೆಕ್ಕಿಗೇನು ಹೊಲಿಗೆನ ಹಾಕಿಲ್ಲ, ಹಾಗೆ ಐರನ್ ಮಾಡ್ಕೊಂಡಿದ್ದೀನಿ. ಹಾಗೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಅದಕ್ಕೋಸ್ಕರ ನಾನು ನಾನು ಸಪ್ರೇಟಾಗಿ ಕೊಟ್ಟಿರುವಂಥ ಲೈನಿಂಗ್ನ ಎಮ್ಮಿಂಗ್ ಮಾಡ್ಕೊಳ್ಳೋಣ ಅಂತ ಮೇಲೆ ಸ್ಟಿಚ್ ಹಾಕಿಲ್ಲ. ನೋಡಿ ನೋಡಿ ಇವಾಗ ಫುಲ್ ಫಿನಿಶಿಂಗ್ ಆಯಿತು. ಇವಾಗ ನಾನು ನೆಕ್ನ ಎಮ್ಮಿಂಗ್ ಮಾಡ್ಕೋತೀನಿ. ನೋಡಿ, ನಾನು ಲೈನಿಂಗ್ನ ಕೊಟ್ಟು ನೆಕ್ನ ರೆಡಿ ಮಾಡಿದ್ನಲ್ಲ, ಆ ಲೈನಿಂಗ್ನ ನಾನು ಎಮ್ಮಿಂಗ್ ಮಾಡ್ಕೋತಿದ್ದೀನಿ. ನಾನು ಮೇಲೆ ಏನು ಸ್ಟಿಚ್ ಹಾಕ್ಕೊಂಡಿಲ್ಲ, ಸ್ಟಿಚ್ ಹಾಕ್ಕೊಂಡ್ರೆ ಮೇಲೆಲ್ಲ ಕಾಣಿಸುತ್ತೆ ಅಂತ ನಾನು ಹಾಗೆ ಎಮ್ಮಿಂಗ್ ಮಾಡ್ಕೋತಿದ್ದೀನಿ. ನಿಮಗೆ ಬೇಕು ಅಂದರೆ ಬೇಕಾದ್ರೆ ಡಬಲ್ ಸ್ಟಿಚ್ನ ಹಾಕೋಬೋದು. ಇದರಲ್ಲೇ ಬೇರೆ ಥರ ಸುಧಾ ಮಾಡ್ಕೋಬೋದು. ಲೈನಿಂಗ್ನ ಅಟ್ಯಾಚ್ ಮಾಡಿಲ್ಲ ಅಂದರೆ ಸುತ್ತ ಲೈನಿಂಗಿಗೆ ಸುಧಾ ಹೊಲ್ಕೋಬೋದು. ಎಮ್ಮಿಂಗ್ ಮಾಡ್ದೇ ಬರೀ ಲೈನಿಂಗಿಗೆ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಲೈನಿಂಗ್ನ ಸುತ್ತ ಅಟ್ಯಾಚ್ ಮಾಡಿಕೊಂಡ್ರೂ ಆಗುತ್ತೆ. ಅದೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ. ಇನ್ನೊಂದು ಸಲ ಬೇಕಾದರೆ ಇನ್ನೊಂದು ಡಿಸೈನ್ ಮಾಡಬೇಕಾದ್ರೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಎಮ್ಮಿಂಗ್ ಮಾಡಿಕೊಂಡೆ, ಫುಲ್ ಎಮ್ಮಿಂಗ್ ಆಯಿತು. ನೋಡಿ, ಇವಾಗ ನಾನು ಎಲ್ಲೂ ಸುಧಾ ಮೇಲ್ಗಡೆ ಸ್ಟಿಚ್ನ ಹಾಕಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ವಿಡಿಯೋಸ್ ಮಾಡಿ ಡಿಸೈನ್ಸ್ದೆಲ್ಲ ವೀಡಿಯೋಸ್ ಮಾಡಿ ಹಾಕ್ತೀನಿ. ನೋಡಿ, ಚೆನ್ನಾಗಿ ಬಂದಿದೆ. ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ.